ಅಣ್ಣ ಸೈಡು ಒಂಚೂರು ಸೈಡು ಸೈಡು ಸೈಡು.
ಕರ್ನಾಟಕದ ಮಾಜಿ ಸಚಿವ ಎಂ.ಪಿ. ರೇಣುಕಾಚಾರ್ಯರವರ ಹುಟ್ಟುಹಬ್ಬವನ್ನು ಸಮ್ಮುಖದಲ್ಲಿ
ಬರೋಣ.
ಅಣ್ಣನ ಮುಂದೆ ಬಿಡ್ಸು.
ಹಿಂದೆ ಬರೋಣ ಅಣ್ಣ, ಮೊಬೈಲ್ ಅಣ್ಣ, ಹಿಂದೆ ಬರೋಣ.
ಹಿಂದೆ ಬಂದ್ಬಿಟ್ರಣ, ಎಲ್ಲಾರು ಬರ್ತಾರಣ.
ಅಣ್ಣ ಸೈಡು ಒಂಚೂರು ಸೈಡು ಸೈಡು ಸೈಡು.
ಕರ್ನಾಟಕದ ಮಾಜಿ ಸಚಿವ ಎಂ.ಪಿ. ರೇಣುಕಾಚಾರ್ಯರವರ ಹುಟ್ಟುಹಬ್ಬವನ್ನು ಸಮ್ಮುಖದಲ್ಲಿ
ಹಿಂದೆ ಬರೋಣ.
ಬರೋಣ.
ಅಣ್ಣನ ಮುಂದೆ ಬಿಡ್ಸು.
ಹಿಂದೆ ಬರೋಣ ಅಣ್ಣ, ಮೊಬೈಲ್ ಅಣ್ಣ, ಹಿಂದೆ ಬರೋಣ.
ಹಿಂದೆ ಬಂದ್ಬಿಟ್ರಣ, ಎಲ್ಲಾರು ಬರ್ತಾರಣ.
ಮೃಗೇಶ್ ಅಣ್ಣ ಸೈಡು.
ಅಣ್ಣ, ಈ ಕಡೆ ನೋಡ್ರಿ, ಈ ಕಡೆ ನೋಡಿ, ಈ ಕಡೆ ನೋಡಿ ಅಣ್ಣ, ಮೊಬೈಲ್ ತೆಗಿಯೋಣ.
ಅವ್ರವ್ರೆ ನೋಡಿ ಸರ್, ಈ ಕಡೆ ನೋಡಿ.
ಈ ಕಡೆ ನೋಡ್ರಿ ಅಣ್ಣ, ಮೊಬೈಲ್ ತೆಗಿಯೋಣ ಸ್ವಲ್ಪ.
ಶಿಕಾರಿಪುರ ಬಿಟ್ರೆ ಪಕ್ಕದವರೇ ಯಡಿಯೂರಪ್ಪ ಒಂದ್ ದಿವಸ ಮುಂದೆ ಹುಟ್ಟಾರೆ, ಒಂದ್ ದಿವಸ ಹಿಂದೆ ಹುಟ್ಟಾರೆ. ಅದಕ್ಕೆ.
ಈ ಕಡೆ, ಈ ಕಡೆ.
ಗಂಟ ಓಡಾಡ್ತಾರೆ.
ರೇಣುಕಾಚಾರ್ಯ ಸರ್, ಈ ಕಡೆ ನೋಡಿ.
ಓಕೆ ಅಣ್ಣ, ಓಕೆ ಓಕೆ.
ಇದು ದಿಢೀರ್ ಸಭೆಯಲ್ಲ. ವೀರಶೈವ ಲಿಂಗಾಯತ ಒಳಪಂಗಡ ಈ ಭಾಗದಲ್ಲಿ ಒಳಪಂಗಡಗಳಿಲ್ಲ. ನಮ್ಮ ಮಧ್ಯ karnataka ಆ ಭಾಗದ ಸ್ವಲ್ಪ ಒಳ ಪಂಗಡಗಳಿದೆ. ನಮ್ಮ ಏನು ಪೂರ್ವ ಸಭೆಗಳು ಎಲ್ಲ ಕಡೆ ಆಯೋಜನೆ ಮಾಡಿದ್ವಿ. ಪ್ರಾರಂಭ ಆಗಿದೆ ಡಾಬಸ್ಪೇಟೆಯಿಂದ. ಇದು ಶುಭ ಸೂಚನೆ. ಶುಕ್ರವಾರ ಕೇವಲ ಆಯ್ದ ಮುಖಂಡರು ಸಭೆ ಮಾಡ್ತಾ ಇದ್ವಿ. ಒಂದು ವೀರಶೈವ ಲಿಂಗಾಯತ ಮತಗಳು 2023ರ ಚುನಾವಣೆಯಲ್ಲಿ ನಮ್ಮಿಂದ ದೂರ ಆಗಿದೆ. ಅವನ್ನ ಭಾರತೀಯ ಜನತಾ ಪಾರ್ಟಿಗೆ ವಾಪಸ್ ಕರ್ತಿರ್ಬೇಕು, ಸಮಾಜ ಸಂಘಟನೆ ಆಗಬೇಕು. ಸಮಾಜ ಮುಖ್ಯ ನಾವು ಇವತ್ತು ಸಂಘಟನೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಹೋರಾಟ ಯಾರ ವಿರುದ್ಧ ಅಲ್ಲ. ಕೆಲವು ದುಷ್ಟಶಕ್ತಿಗಳು ವೀರಶೈವ ಲಿಂಗಾಯತ ಸಮಾಜವನ್ನು ಹೊಡೆಯತಕ್ಕಂಥ ಪ್ರಯತ್ನವನ್ನು ಮಾಡಿ ಹೊಡೆದ್ದಾರೆ. ಅದಕ್ಕೋಸ್ಕರ ಒಂದೇ ವೇದಿಕೆಯಲ್ಲಿ ಇಡೀ ರಾಜ್ಯದ ಉದ್ದಗಲಕ್ಕೆ ಪ್ರವಾಸವನ್ನು ಮಾಡಿ ನಮ್ಮ ಸಮಾಜದ ಮುಖಂಡರುಗಳು ಬೆಂಗಳೂರಿನಲ್ಲಿ ದಿನಾಂಕವನ್ನು ನಿಗದಿ ಮಾಡಿ ಒಂದು ನಮ್ಮ ಮಠಾಧೀಶ್ವರರ ಮತ್ತು ರಾಜಕೀಯ ಗಣ್ಯಮಾನ್ಯರ, ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಸಚಿವರು, ಹಾಲಿ ಶಾಸಕರು ಎಲ್ಲರ ನೇತೃತ್ವದಲ್ಲಿ ಮುಂದೆ ದೊಡ್ಡ ಸಭೆಯನ್ನು ಆಯೋಜನೆ ಮಾಡ್ತೀವಿ.
ಒಂದ್ ರೀತಿ
ಕಾರಣ ಮಾಧ್ಯಮಗಳಲ್ಲಿ ಬಿಂಬಿಸ್ತಕ್ಕಂಥ ಪ್ರಯತ್ನ ಆಗುತ್ತೆ. ಇದು ವಿಜಯೇಂದ್ರ ಯಡಿಯೂರಪ್ಪನಿಗೆ ಯಾವುದು ನಾವು ಮಾಹಿತಿನೂ ಕೊಟ್ಟಿಲ್ಲ, ಅವ್ರ ವಿಷಯನೂ ಹೇಳಿಲ್ಲ. ಇದೆಲ್ಲ ಒಂದು ಕಡೆ ತಪ್ಪು ಕಲ್ಪನೆಗಳು. ವಿಜಯೇಂದ್ರ ಅವರು ಮಾಡಬೇಡ್ರಿ ಅಂತ ಹೇಳಿದ್ರೆ ಯಡಿಯೂರಪ್ಪನವ್ರು ಮಾಡ್ರಿ ಅಂತ ಹೇಳಿಲ್ಲ. ನಾವು ವೀರಶೈವ ಲಿಂಗಾಯತ ಸಮುದಾಯವನ್ನು ಒಟ್ಟುಗೂಡಿಸ್ಬೇಕು ಮತ್ತು ಯಡಿಯೂರಪ್ಪನವರು ಕೊಟ್ಟಂಥ ಕೊಡುಗೆಗಳು ಸಮಾಜಕ್ಕೆ ಇದನ್ನು ಜನರಿಗೆ ಮನವರಿಕೆ ಮಾಡಿಕೊಡ್ತೀವಿ. ಒಂದೇ ವೇದಿಕೆಯಲ್ಲಿ ಒಳಪಂಗಡಗಳು ಕರ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಧನ್ಯವಾದಗಳು.
ಅಂದ್ರೆ ತಪ್ಪಾಗಲಾರದು. ಇವತ್ತು ಏನಾದರೂ ವೀರಶೈವರು ಅಂತ ಗುರುತಿಸ್ತಾ ಇದ್ರೆ ಅದಕ್ಕೆ ಮಾಜಿ ಮುಖ್ಯಮಂತ್ರಿಗಳಾದ BS Yediyurappa ಅವರ ಕಾರಣ ಅಂದ್ರೆ ತಪ್ಪಾಗಲಾರದು. ಯಾವುದೇ ಅದೇ ರೀತಿ ಬಂಧುಗಳೇ, ಅವರು ಒಂದು ವೀರಶೈವ ನಾಯಕರಾಗಿರಲಿಲ್ಲ, ಜೊತೆಗೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಏನಾದರೂ ಆಡಳಿತಕ್ಕೆ ಬಂತು ಅಂದರೆ ಬೇರೆ ಸಮಾಜದ ಓಟ್ಗಳನ್ನು ಸಹ ಕ್ರೋಢೀಕರಿಸ್ತಕ್ಕಂಥ ಶಕ್ತಿ ಯಡಿಯೂರಪ್ಪನವರು ಅವರ ಪ್ರಮಾಣ ವಚನ ಸ್ವೀಕರಿಸಿದ್ರು. ಆದರೆ 2023ರಲ್ಲಿ ಅವ್ರು ರಾಜೀನಾಮೆ ಕೊಟ್ಟ ಮನಸ್ಸಿಗೆ ನೋವಾಗಿ ಸ್ವಲ್ಪ ಪಕ್ಷದಿಂದ ಹಿಂಸರಿತಾರೋ ಅನ್ನೋ.
ಇವತ್ತು ರಾಜೀನಾಮೆ ಕೊಡಬೇಕಾದ್ರೆ ಹೆಂಗೆ ಅವರ ಪರವಾಗಿ ಗಟ್ಟಿಯಾಗಿ ನಿಲ್ತಾರೆ? ಕೆಲವರು ನಿಲ್ಲಿಲ್ಲ, ಬೆನ್ನಿ ಚಾಕು ಹಾಕ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಇವ್ರ ಮಧ್ಯೆ ನಮಗೆ ಅವಕಾಶ ಇರುತ್ತೆ ಅಂತೇಳಿ ಕೆಲವರು ಆಟ ಆಡಿದ್ರು. ಆದರೆ ನಾವಿವತ್ತು ಒಂದಾಗಬೇಕಾದ್ರೆ ಸಮಾಜದ ಮುಂದೆ ಧಕ್ಕೆ ಆಗುತ್ತೆ. ಅದಕ್ಕೋಸ್ಕರ ನಾವು ಒಂದಾಗಿ ಒಟ್ಟಾಗಿ ಹೋರಾಟವನ್ನು ಮಾಡೋಣ. ಈ ಸಮಾಜ ಯಾವುದೇ ಸಮಾಜವನ್ನು ದ್ವೇಷ ಮಾಡಲ್ಲ. ನಾವು ಇವತ್ತು ಒಟ್ಟಾಗಬೇಕಂತ ಸಂದರ್ಭ ಬಂದಿದೆ ಬಂಧುಗಳೇ. ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತಿದ್ದೇನೆ. ನಮ್ಮ ನಮ್ಮ ಸ್ವಂತ ಖರ್ಚಿನಿಂದ ವೀರಶೈವ ನಾವು ಯಡಿಯೂರಪ್ಪನವ್ರಿಗೆ ಹೇಳಿ ಬೆಳಗ್ಗೆ ಫೋನ್ ಮಾಡಿದಾಗ ಏ ಬೇಡ ಕಣೋ ಅಂದ್ರು. ಸರ್, ನಾವು ಸಮಾಜದ ಸಭೆಯನ್ನು ಮಾಡ್ತೀವಿ ಅಂತ ಹೇಳಿದ್ರು. ಪಾಲಸ್ಗೌಡರು ಹೇಳಿ ಸರ್, ನಿಜ, ನಿನ್ನೆ ಮೊನ್ನೆ ಮನೆ ಖರ್ಚಿನ ಅಧ್ಯಕ್ಷ ಹೇಳಿದರು. ಅಂದ್ರೆ ನಾವು ಹೇಳಿದ್ವಿ, ನೋಡ್ರಿ ಅಧ್ಯಕ್ಷರೇ, ಈ ಸಮಾರಂಭ ಮಾಡ್ತಾ ಇರೋದು ನಮ್ಮ ಏನು ಇವತ್ತು ವ್ಯವಸ್ಥೆ ವಿರುದ್ಧ ಷಡ್ಯಂತ್ರ ನಡೀತಿದೆ, ಅದಕ್ಕೋಸ್ಕರ ಮಾಡ್ತೀವಿ. ಇವಾಗ ಕೆಲವರು ಹೇಳ್ಬೋದು, ಇದು ವಿಜಯೇಂದ್ರ ಬೆಂಬಲಿಗರ ಸಭೆ, ವಿಜಯೇಂದ್ರ ಮುಖವಾಣಿ ರೇಣುಕಾಚಾರ್ಯ ಯಡಿಯೂರಪ್ಪನ ಮಾನಸ ಪುತ್ರ. ನಾನು ಒಬ್ಬರೇ ಅಲ್ಲ, ಯಡಿಯೂರಪ್ಪನವರು ಎಲ್ಲರೂ ಮಾನಸ ಪುತ್ರರೇ. ಇವತ್ತು ನಾವು ಯಡಿಯೂರಪ್ಪನ ಕುಟುಂಬದ ಒಂದು ಬಂಧುಗಳು, ಅವರಿಗೆ ಸಂಕಷ್ಟ ಬಂದಾಗ ಗಟ್ಟಿಯಾಗಿ ನಿಲ್ಲುವುದು. ಕೆಲವರು ಹೇಳ್ತಾರೆ, ರೇಣುಕಾಚಾರ್ಯ ನಿನ್ನ ಮಂತ್ರಿ ಸ್ಥಾನ ಕೊಟ್ರ ಕೊಡಲಿಲ್ಲ, ನೀವು ಅವರಿಂದ ಯಾಕೆ ಕೊಡ್ತೀರಿ ಬಿಡ್ರಿ, ನಿನಗೆ ಏನು ಹುದ್ದೆ ಕೊಟ್ಟರು ಅವರು ನನಗೆ ಕೆಲವರು ಆಫರ್ ಮಾಡ್ತಾರೆ, ನೀವೊಬ್ಬ ನಮ್ಮ ಜೊತೆ ಬಂದ್ಬಿಡು ಸಾಕಂತ ಹೇಳ್ತಾರೆ. ನಾನು ಹೇಳ್ತಿದ್ದೀನಿ, ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಜನತೆ ಜಾತ್ಯತೀತವಾಗಿ ಯಡಿಯೂರಪ್ಪನವರು BJP ticket ಕೊಟ್ಟಾಗ ಪಾಲಕರು ಹೇಳಿದ್ರಲ್ಲ, 2000 ಜಾತಿ ಇರ್ತಕ್ಕಂಥ 83,000 ಓಟ್ ಕೊಟ್ರಲ್ಲ, ಇದಕ್ಕಿಂತ ದೊಡ್ಡ ಹುದ್ದೆ ಬೇಡ ನನಗೆ, ಸಚಿವ ಸ್ಥಾನ ಬೇಡ. ನಾನು ಸಂಕಲ್ಪ ಮಾಡ್ತೀನಿ, ನನಗೆ ರಾಜಕಾರಣ ಇಲ್ದಿದ್ರು ಪರವಾಗಿಲ್ಲ, ಈ ಸಮಾಜದ ಒಟ್ಟಿಗಾಗಿ ಒಗ್ಗಟ್ಟಿಗಾಗಿ ಏನ್ ಬೇಕಾದ್ರೂ ತ್ಯಾಗ ಮಾಡ್ತೀನಿ, ಸಮಾಜಕ್ಕೋಸ್ಕರ ನಾನು ತ್ಯಾಗ ಮಾಡ್ತೀನಿ. ಯಾವುದೇ ಅಡ್ಡಿ ಆತಂಕ ಬಂದರೂ ನಾನು ಎದುರಲ್ಲ, ಗಟ್ಟಿಯಾಗಿ ನಿಲ್ತೀನಿ. ಯಡಿಯೂರಪ್ಪನ ಕುಟುಂಬಕ್ಕೆ ಆಪತ್ತು ಬಂದರೆ ನಿಂತೇ ನಿಲ್ತೀವಿ, ಎದೆ ಕೊಟ್ಟೆ ನಿಲ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಸಮಯ ಸಾಕಷ್ಟಾಗಿದೆ. ನಾವೆಲ್ಲ ಒಟ್ಟಾಗಿ ಒಂದಾಗಿ ಏನು ನಮ್ಮಲ್ಲಿ ಎಷ್ಟು ಉಪಪಂಗಡಗಳಿವೆ ಅದಕ್ಕೋಸ್ಕರ ನಾವು ಹಾಳಾಗ್ತಾ ಇದೀವಿ. ನೋಡಿ, ಸಿದ್ದರಾಮಯ್ಯ ಸಾಕಾಗ ಹೆಂಗ್ ಒಗ್ಗಟ್ಟಿದೆ ಅಲ್ಲಿ, ನಮ್ಮಲ್ಲಿ ಅದೇ ರೀತಿ ಒಗ್ಗಟ್ಟು ಬರ್ಬೇಕಲ್ಲ, ಒಗ್ಗಟ್ಟು ಬರ್ಬೇಕಲ್ಲ. ದೇವರಾಜ ಅರಸು ಎಷ್ಟು ವರ್ಷ ಮುಖ್ಯಮಂತ್ರಿ ಆದರು, ವೀರೇಂದ್ರ ಪಾಟೀಲ್ ತೊಂದರೆ ಕೊಟ್ಟರು, ಜೆ.ಎಚ್. ಪಟೇಲ್ ತೊಂದರೆ ಕೊಟ್ಟರು, ಬೊಮ್ಮಾಯಿ ತೊಂದರೆ ಕೊಟ್ಟರು, ಯಡಿಯೂರಪ್ಪನವರು ಬಿಡಲಿಲ್ಲ. ಪಾಪ ಯಡಿಯೂರಪ್ಪನವರು ಎಷ್ಟು ಒಳ್ಳೆ ಕೆಲಸ ಮಾಡಿದ್ರು. ರೈತ ನಾಯಕ ಈ ಸಮಾಜಕ್ಕೆ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಮಾಡಿ 500 ಕೋಟಿ ಕೊಟ್ಟರು. ಹೌದಾ, ನೀವು ನಿರ್ದೇಶಿಸಿದ್ರು. ಮಠಮಾನ್ಯಗಳ ಅನುದಾನವನ್ನು ಕೊಟ್ಟರು. ಯಡಿಯೂರಪ್ಪರು ಸ್ವಾಮೀಜಿಗಳು ವೈದ್ಯ ಕೊಡಲಿಲ್ಲ. ಶಿಕ್ಷಣ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸೋಕ್ಕೋಸ್ಕರ ಹಣವನ್ನು ಬಿಡುಗಡೆ ಮಾಡಿದ ಒಬ್ಬ ಮಹಾನಾಯಕ ಸನ್ಮಾನ್ಯ ಯಡಿಯೂರಪ್ಪನವರು. ಇದ್ರ ಜೊತೆಗೆ ಈ ರಾಜ್ಯದಲ್ಲಿ ಯಾವುದೇ SC ST backward Vokkaliga ಮಾಡ್ಬೋದು, ಬ್ರಾಹ್ಮಣರಿಗೆ ಮಾಡ್ಬೋದು, ಎಲ್ಲ ನಿಯಮಗಳನ್ನು ಮಾಡಿ ಸಾಮಾಜಿಕ ನ್ಯಾಯ ಕೊಟ್ಟದ್ದು ಅದು ಸನ್ಮಾನ್ಯ ಯಡಿಯೂರಪ್ಪನಂತ ಘಂಟಾಘೋಷಗಳಿಗೆ ಇಚ್ಛೆಪಟ್ಟಿ ಬಂದಿದೆ. ಯಡಿಯೂರಪ್ಪನವರ ಒಂದು ಜಾತಿಗೆ ನಾವು ಸೀಮಿತ ಮಾಡಲ್ಲ. ಮಾಧ್ಯಮ ಸ್ನೇಹಿತರು ವಿನಂತಿ ಮಾಡ್ತೀವಿ, ಕೆಲವರು ನಮ್ಮನ್ನು ಟೀಕೆ ಮಾಡ್ತಾರೆ, ಯಡಿಯೂರಪ್ಪನ ಒಂದು ಜಾತಿಗೆ ಸೀಮಿತ ಮಾಡಬಾರ್ದು ಅಂತ ಹೇಳ್ತಾರೆ. ನಾವು ಯಡಿಯೂರಪ್ಪನವರನ್ನ ಒಂದು ಸಮಾಜಕ್ಕೆ ಸೀಮಿತ ಮಾಡಲ್ಲ. ಯಡಿಯೂರಪ್ಪ ಜಾತ್ಯತೀತ ನಾಯಕ, ಯಡಿಯೂರಪ್ಪ ಜಾತ್ಯತೀತ ನಾಯಕ, ಮಾಸ್ ಲೀಡರ್, ಪ್ರಶ್ನಾತೀತ ನಾಯಕ ಯಡಿಯೂರಪ್ಪನವರು ಎಲ್ಲ ವರ್ಗದವರಿಗೋಸ್ಕರ ಬಾಳಿದರೆ, ಬದುಕಿದ್ದಾರೆ. ಅವರ ಕೊನೆಯವರೆಗೂ ಎಲ್ಲ ಸಮಾಜ ಜೊತೆಗಿರ್ತಾರೆ. ಇವತ್ತು ಯಡಿಯೂರಪ್ಪನವರ ಜೊತೆಗೆ ಈ ಸಮಾಜ ಗಟ್ಟಿಯಾಗಿದೆ ಅಂತೇಳಿ ಸಂದೇಶವನ್ನು ಕೊಡೋಕ್ಕೋಸ್ಕರ ಈ ಸಭೆಯನ್ನು ಮಾಡಿದ್ವಿ. ನಾವು ಎಷ್ಟೇ ಒಳಪಂಗಡಗಳಿದ್ವಿ, ಮೀಸಲಾತಿ ಮತ್ತೊಂದು ಸಮಾಜಗಳು ಕೇಳಿ ಅವರಿಗೆ ನಾವು ಬೆಂಬಲವನ್ನು ಕೊಡೋಣ. ಆದರೆ ಅಂತಿಮವಾಗಿ ವೀರಶೈವ ಲಿಂಗಾಯತ ಉಪಪಂಗಡ ಮಹಾಸಂಗಮ ಅಂತ ಹೇಳಿದರೆ, ವೀರಶೈವ ಲಿಂಗಾಯತ ಮಹಾಸಂಗಮದ ಒಂದು ಬ್ಯಾನರ್ ಅಡಿಯಲ್ಲಿ ಈ ರಾಜ್ಯದಲ್ಲಿ ಸಮಾಜವನ್ನು ಕಟ್ಟೋಣ. ಬೆಂಗಳೂರು.